ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶ್ರೀ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಿಮ್ಮ ಶಾಲೆ ಅಥವಾ ಕಾಲೇಜಿನಲ್ಲಿ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದಾಗ ಯಾವ ರೀತಿಯಾಗಿ ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕು ಅಥವಾ ಸ್ಪೀಚ್ ಮಾಡಬೇಕು ಅಂತ ತಲೆ ಕೆಡಿಸ್ಕೊಂಡಿರ್ತೀರಾ ಅಲ್ವಾ? ಸೊ ಹಾಗಾಗಿ ನಿಮಗೆಲ್ಲ ಹೆಲ್ಪ್ಫುಲ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ನಾನೀಗ ಸ್ಕೂಲು ಮತ್ತು ಕಾಲೇಜ್ ಲೈಫ್ನಲ್ಲಿ ಎಲ್ಲರಿಗೂ ಸಾಮಾನ್ಯವಾಗಿ ಆಗಿರಬಹುದಾದಂಥ ಅನುಭವಗಳನ್ನು ಅನಿಸಿಕೆಗಳ ರೂಪದಲ್ಲಿ ನಿಮ್ಮ ಮುಂದೆ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದೆಲ್ಲದಕ್ಕಿಂತ ಮೊದಲು ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಮೊದಲು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಾನು ಮಾಡೋ ವಿಡಿಯೋಗಳು ನೇರವಾಗಿ ನೋಟಿಫಿಕೇಷನ್ ಮೂಲಕ ರೀಚ್ ಆಗ್ತವೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಅಧ್ಯಕ್ಷರೇ, ಅತಿಥಿಗಳೇ ಹಾಗೂ ನನ್ನ ಪ್ರೀತಿಯ ಗೌರವಯುತ ಗುರುವೃಂದವೇ ಮತ್ತು ನನ್ನ ಆತ್ಮೀಯ ಸ್ನೇಹಿತರೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ಎಲ್ಲರಿಗೂ ನನ್ನ ಬೆಳಗಿನ ವಂದನೆಗಳು. ನಾನು ಈ ಶಾಲೆಯಲ್ಲಿ 10ನೇ ತರಗತಿ ವಿದ್ಯಾರ್ಥಿ ಅಥವಾ ದ್ವಿತೀಯ PUC ವಿದ್ಯಾರ್ಥಿ ಎನ್ನುವುದು ನಿಮಗೆಲ್ಲ ತಿಳಿದಂಥ ವಿಷಯವಾಗಿದೆ. ನಾನೀಗ ಈ ಒಂದು ಬೀಳ್ಕೊಡುಗೆ ಸಮಾರಂಭದಲ್ಲಿ ನನಗೆ ಈ ಶಾಲೆ ಅಥವಾ ಕಾಲೇಜಿನಲ್ಲಿ ಆದಂತಹ ಅನುಭವಗಳನ್ನು ನಿಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ತಾಯಿ ಜನ್ಮವನ್ನು ನೀಡಿದರೆ ಗುರುಗಳು ಜೀವನವನ್ನೇ ನೀಡುತ್ತಾರೆ ಎನ್ನುವುದು 100ಕ್ಕೆ 100ರಷ್ಟು ಸತ್ಯವಾದಂತಹ ಮಾತು. ಈ ನುಡಿಮುತ್ತು ನಾನು ಈ ಶಾಲೆ ಅಥವಾ ಕಾಲೇಜಿನಲ್ಲಿ ಓದುತ್ತಿರುವಾಗಲೇ ನನಗೆ ಅನುಭವಕ್ಕೆ ಬಂದಿತು. ಯಾಕಂತಂದರೆ ನಮ್ಮ ಶಿಕ್ಷಕರು ನಮಗೆ ನೀಡುವಂತಹ ಪ್ರೀತಿ ಕಾಳಜಿ ಅಂಥದ್ದು ಅಂತ ಹೇಳ್ಬೋದು. ಒಂದು ಕಲ್ಲು ಸುಂದರವಾದ ಶಿಲೆಯಾಗಿ ಮಾರ್ಪಾಡಾಗಲು ಅದರ ಹಿಂದೆ ಒಬ್ಬ ಶಿಲ್ಪಿಯ ಪರಿಶ್ರಮ ಇದ್ದೇ ಇರುತ್ತೆ. ಹಾಗೆಯೇ ಒಬ್ಬ ವಿದ್ಯಾರ್ಥಿಯ ಸಾಧನೆಯ ಹಿಂದೆ ಬೆನ್ನೆಲುಬಾಗಿ ಒಬ್ಬ ಶಿಕ್ಷಕರು ಇರುತ್ತಾರೆ. ಅವರು ನಮ್ಮ ಎಲ್ಲ ಸರಿ ತಪ್ಪುಗಳನ್ನು ತಿದ್ದಿ ತೀಡಿ ನಮ್ಮನ್ನು ಒಂದು ಸುಂದರ ಮೂರ್ತಿಗಳನ್ನಾಗಿ ಕೆತ್ತುತ್ತಿರುತ್ತಾರೆ. ಇಂತಹ ಶಿಲ್ಪಿಗಳಿಗೆ ನನ್ನ ಅನಂತ ನಮನಗಳು. ನಮ್ಮನ್ನೆಲ್ಲ ತಮ್ಮ ಸ್ವಂತ ಮಕ್ಕಳಂತೆ ಭಾವಿಸಿ ತುಂಬ ಪ್ರೀತಿಯಿಂದ ಮುದ್ದು ಮಾಡಿ, ತಪ್ಪು ಮಾಡಿದಾಗ ಒಳ್ಳೆಯ ಮಾರ್ಗದರ್ಶನವನ್ನು ನೀಡಿ ತಮ್ಮ ಆಕರ್ಷಕ ಪಾಠ ಬೋಧನೆಗಳ ಮೂಲಕ ನಮ್ಮನ್ನು ಇಂದು ಒಳ್ಳೆಯ ವಿದ್ಯಾರ್ಥಿಗಳನ್ನಾಗಿ ಮಾರ್ಪಡಿಸಿದ ನನ್ನ ಎಲ್ಲ ಪ್ರೀತಿಯ ಗುರುವೃಂದಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ನಮ್ಮ ಸಾಧನೆಯ ಗುರಿ ಮುಟ್ಟಲು ಇಂತಹ ಗುರುಗಳ ಮಾರ್ಗದರ್ಶನ ನಿಜಕ್ಕೂ ಅತ್ಯಗತ್ಯವಾಗಿದೆ. ಇಂತಹ ಗುರುಗಳನ್ನು ಪಡೆದಿರುವುದು ನಿಜಕ್ಕೂ ನಮ್ಮ ಅದೃಷ್ಟವೇ ಸರಿ ಅಂತ ಹೇಳ್ಬೋದು. ಈ ಒಂದು ಕಾಲೇಜಿನಲ್ಲಿ ಎಜುಕೇಷನ್ ಜೊತೆ ಕೆಲವೊಂದಿಷ್ಟು ಜೀವನದ ಅನುಭವಗಳನ್ನು ಕಲ್ತ್ಕೊಂಡೆ. ಅದು ಹೇಗೆ ಅಂತಂದರೆ, ನಾನು ಚಿಕ್ಕವಳಿದ್ದಾಗ ತುಂಬ ಹಠಮಾರಿ ಮತ್ತು ತುಂಟಿ ಇದ್ದೆ ಮತ್ತು ಫ್ರೆಂಡ್ಸ್ ಜೊತೆ ಬರೀ ಜಗಳವನ್ನು ಮಾಡ್ಕೊತಿದ್ದೆ. ಆದರೆ ಯಾವಾಗ ಈ ಒಂದು ಕಾಲೇಜಿಗೆ ಸೇರಿಕೊಂಡು ನನ್ನ ಎಲ್ಲ ನೆಗೆಟಿವ್ ಬಿಹೇವಿಯರ್ಸ್ ನನ್ನಿಂದ ದೂರ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಇದಕ್ಕೆಲ್ಲ ಮೇನ್ ರೀಸನ್ ಏನು ಅಂತಂದರೆ, ನಮ್ಮ ಟೀಚರ್ಸ್ಗಳ ಒಂದು ಪಾಠ ಬೋಧನಾ ವಿಧಾನ ಆಗಿರ್ಬೋದು ಮತ್ತು ಅವರ ಸದ್ವಿಚಾರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನನ್ನ ಒಬ್ಬ ಉತ್ತಮ ವಿದ್ಯಾರ್ಥಿಯಾಗಿ ರೂಪಿಸಿರೋದಕ್ಕೆ ನನ್ನೆಲ್ಲ ಗುರುಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಮತ್ತು ನಾನು ಜೀವನ ಪೂರ್ತಿಯಾಗಿ ಇವರಿಗೆ ಚಿರಋಣಿಯಾಗಿರ್ತೀನಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ನನ್ನ ಫ್ರೆಂಡ್ಸ್ ಬಗ್ಗೆ ಹೇಳಬೇಕು ಅಂತಂದರೆ, ಕ್ಲಾಸ್ ರೂಮಲ್ಲಿ ಜೋರಾಗಿ ನಗೋದಾಗಿರ್ಬೋದು, ತಮಾಷೆ ಮಾಡೋದು, ಮತ್ತು ಸೀಕ್ರೆಟಾಗಿ ಗುಸ್ಗುಸು ಅಂತ ಮಾತಾಡೋದು, ಈ ಒಂದು ರೀಸನ್ಸ್ಗಳ ಸಲುವಾಗಿ ಕ್ಲಾಸ್ ರೂಮ್ನಿಂದ ಹೊರಗಡೆ ಹಾಕ್ಸ್ಕೊಂಡಿರೋದು, ಮ್ಯಾಥ್ಸ್ ಕ್ಲಾಸ್ ಮುಗಿದ ತಕ್ಷಣ ಗ್ರೌಂಡ್ಗೆ ಎದ್ನೋ ಬಿದ್ನೋ ಅಂತ ಓಡಿ ಹೋಗ್ತಿದ್ದಿದ್ದು, ಅಯ್ಯೋ ನಾಳೆ ಟೆಸ್ಟು ಏನು ಓದೇ ಇಲ್ಲ ಅಂತ ಅಂದ್ಕೊಂಡು ರಾತ್ರಿ ಎಲ್ಲ ಕೂತ್ಕೊಂಡು ಓದೋದು, ಇವೆಲ್ಲ ನಾಳೆ ನನ್ನ ಫ್ಯೂಚರಲ್ಲಿ ಸಿಗಲ್ಲ ಅಂತ ನೆನೆಸ್ಕೊಂಡ್ರೆ ನಿಜವಾಗ್ಲೂ ನನಗೆ ಕಣ್ಣಂಚಲ್ಲಿ ನೀರು ಬರ್ತಾ ಇದೆ. ಮತ್ತು ಈ ಒಂದು ಪ್ರೀತಿ ಕಾಳಜಿ ಕೂಡ ಮುಂದೆ ನನಗೆ ಯಾರೂ ನೀಡೋದಿಲ್ಲ ಅಂತ ಈ ಒಂದು ಕ್ಷಣದಲ್ಲಿ ಅನ್ನಿಸ್ತಾ ಇದೆ ನನಗೆ. ಒಂದು ಸಾರಿ ಕಳೆದಂತಹ ಬಾಲ್ಯ ತಿರುಗಿ ಬರೋದಿಲ್ಲ. ಸೊ ಹಾಗಾಗಿ ನಾವೆಲ್ಲ ಈ ಒಂದು ವಿದ್ಯಾರ್ಥಿ ಜೀವನದಲ್ಲಿ ಆದಷ್ಟು ಖುಷಿಯ ಕ್ಷಣಗಳನ್ನು ಕೂಡಿಟ್ಕೊಳ್ಳೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಂದು ನಮ್ಮ ಬೀಳ್ಕೊಡುಗೆ ಸಮಾರಂಭ ಅಂದರೆ ಈ ಒಂದು ಶಾಲೆ ಅಥವಾ ಕಾಲೇಜಿನ ವಿದ್ಯಾರ್ಥಿಗಳಾಗಿ ದಾಖಲಾತಿಯ ದಿನಾಂಕದ ಪ್ರಕಾರ ನಮಗೆ ಕೊನೆಯ ದಿನ. ಆದರೆ ಮನಸ್ಸೆಂಬ ಮಂದಿರದಲ್ಲಿ ನೆನಪುಗಳು ಎಂದಿಗೂ ಅಜರಾಮರ. ಯಾಕಂತಂದರೆ ನಾವು ಈ ಒಂದು ಶಾಲೆಗೆ ಸೇರಿಕೊಂಡಾಗಿಂದನೂ ಅಷ್ಟೊಂದು ಖುಷಿಯ ಕ್ಷಣಗಳನ್ನು ಆನಂದಿಸಿದ್ದೇವೆ. ಹಾಗೆಯೇ ಇಲ್ಲಿನ ಶಿಕ್ಷಕರು ಕೂಡ ತಮ್ಮ ಒಂದು ಸಹಾಯ, ಸಹಕಾರ, ಪ್ರೀತಿ, ಕಾಳಜಿಯನ್ನು ನಮಗೆ ತೋರಿಸಿದ್ದಾರೆ. ಅದನ್ನು ಎಂದಿಗೂ ಕೂಡ ನಾವು ಮರೆಯಲು ಸಾಧ್ಯನೇ ಇಲ್ಲ. ಮತ್ತು ನಮ್ಮ ಗುರುಗಳು ನಮಗೆ ಕಲಿಸಿದಂತಹ ಪಾಠ ಬೋಧನೆಗಳಾಗಿರ್ಬೋದು ಮತ್ತು ಸಂಸ್ಕಾರವನ್ನು ನಾವು ಜೀವನ ಪೂರ್ತಿ ನೆನಪಲ್ಲಿ ಇಟ್ಕೋತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ವಿಷಯ ಏನು ಅಂತಂದರೆ, ಈ ಒಂದು ಶಾಲೆಗೆ ಅಥವಾ ಕಾಲೇಜಿಗೆ ಸೇರಿಕೊಂಡು ನಾನು ಇಷ್ಟು ದಿನಗಳು ಕಳೆದರೂ ಕೂಡ ಇನ್ನೂ ನಿನ್ನೆ ಮೊನ್ನೆನೂ ಸೇರ್ಕೊಂಡಿದ್ದೀನಿ ಅಂತ ನನಗೆ ಅನ್ನಿಸ್ತಾ ಇದೆ. ಆದರೆ ಅಗಲಿಕೆಯ ಸಮಯ ಇಷ್ಟು ಬೇಗನೆ ಬಂದುಬಿಡುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಇನ್ನು ಈ ಒಂದು ಕಾಲೇಜಿನ ವಾತಾವರಣದ ಬಗ್ಗೆ ಹೇಳಬೇಕು ಅಂತಂದರೆ, ವಿದ್ಯಾರ್ಥಿಗಳಿಗೆ ಓದೋದಕ್ಕೆ ಒಂದು ಹೇಳಿ ಮಾಡಿಸಿದಂತಹ ದೇಗುಲ ಅಂತ ಹೇಳ್ಬೋದು. ಇಲ್ಲಿನ ವಾತಾವರಣ ದೈವಿಕತೆಯಿಂದ ಕೂಡಿದ್ದು, ಇಲ್ಲಿನ ಗುರುಗಳು ಕೂಡ ದೇವರಿಗೆ ಸಮಾನ ಅಂತ ಹೇಳಿದರೆ ಅತಿಶಯೋಕ್ತಿ ಆಗಲಾರದು. ಇನ್ನು ಕೊನೆಯದಾಗಿ ಒಂದು ಮಾತು, ಕೂಡುವುದು ಸಹಜ, ಅಗಲುವುದು ಅನಿವಾರ್ಯ, ಇವೆರಡರ ನಡುವೆ ಕೂಡಿ ಬಾಳುವುದೇ ಸಮರಸದ ಜೀವನ ಎನ್ನುವ ಮಾತಿನಂತೆ ನಾವೆಲ್ಲ ಯಾವುದೇ ಮನಸ್ತಾಪಗಳನ್ನು ಇಟ್ಕೊಳ್ಳದೆ ಒಂದೇ ತಾಯಿಯ ಮಕ್ಕಳಂತೆ ಭಾವಿಸಿ ತುಂಬ ಚೆನ್ನಾಗಿ ಓದಿ ನಮಗೆ ಕಲಿಸಿಕೊಟ್ಟಂತಹ ಗುರುಗಳಿಗೆ ಮತ್ತು ಶಾಲೆಗೆ ಮತ್ತು ನಮ್ಮ ಹೆತ್ತ ತಂದೆ ತಾಯಿಗಳಿಗೆ ಒಳ್ಳೆಯ ಹೆಸರನ್ನು ತರೋಣ ಮತ್ತು ನಮ್ಮ ಊರಿನ ಕೀರ್ತಿ ಪತಾಕೆಯನ್ನು ಇನ್ನೂ ಎತ್ತರದ ಮಟ್ಟಕ್ಕೆ ಹಾರಿಸೋಣ ಅಂತ ಪ್ರತಿಜ್ಞೆಯನ್ನು ಈ ಒಂದು ಸಂದರ್ಭದಲ್ಲಿ ಕೈಗೊಳ್ಳೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿಯವರೆಗೂ ತುಂಬ ಚೆನ್ನಾಗಿ ನನ್ನ ಒಂದು ಅನಿಸಿಕೆಗಳನ್ನು ಆಲಿಸಿದಂತಹ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ನೋಡಿದ್ರಲ್ಲ ಫ್ರೆಂಡ್ಸ್, ಬೀಳ್ಕೊಡುಗೆ ಸಮಾರಂಭದಲ್ಲಿ ಒಬ್ಬ ವಿದ್ಯಾರ್ಥಿ ಯಾವ ರೀತಿಯಾಗಿ ಸ್ಪೀಚ್ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಮಾಡೆಲ್ ಆಗಿದೆ. ಇದರಲ್ಲಿ ಅನೇಕ ಅಗತ್ಯ ಬದಲಾವಣೆಗಳನ್ನು ಮಾಡಿಕೊಳ್ಳೋದ್ರ ಮೂಲಕ ನೀವು ನಿಮ್ಮ ಸ್ಪೀಚನ್ನು ಇನ್ನಷ್ಟು ಚೆನ್ನಾಗಿ ಪ್ರಿಪೇರ್ ಮಾಡ್ಬೋದು. ಈ ವಿಡಿಯೋ ನಿಮಗೆಲ್ಲ ಉಪಯುಕ್ತ ಆಗಿದೆ ಅಂತ ಭಾವಿಸ್ತಾ ಇದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.